ಅರೆ ಅರೆ ತಮ್ಮ, ಓಂ ಶಾಂತಿ. ಜ್ಞಾನದ ಧಾರಣೆ ಮಾಡುತ್ತೀರಿ, ಅದರಿಂದ ನೀವು ಅಂತ್ಯದಲ್ಲಿ ತಂದೆಯ ಸಮಾನ ಆಗುತ್ತೀರಿ. ತಂದೆಯ ಸಂಪೂರ್ಣ ಶಕ್ತಿಯನ್ನು ನೀವು ಜೀರ್ಣ ಮಾಡಿಕೊಳ್ಳುತ್ತೀರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಜೀವನ ನಿತ್ಯ ಕಲಿಯುವ ಪಾಠಶಾಲೆ. ಸಜ್ಜನರಿಂದ ಸಂತೋಷದ ಪಾಠ ಕಲಿಕೆ, ದುರ್ಜನರಿಂದ ನೋವಿನ ಪಾಠ ಕಲಿಕೆ. ಕಲಿತ ಪಾಠ ಅರಗಿಸಿಕೊಳ್ಳುವುದೇ ಜೀವನದ ಶ್ರೇಷ್ಠ ಕಲಿಕೆಯಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಇವತ್ತು ನಮ್ಗೆ ಏನು ಪ್ರಶ್ನೆ ಕೇಳ್ತಿದ್ದಾರೆ ಅಂದರೆ, ಯಾವ ಎರಡು ಶಬ್ದಗಳ ಸ್ಮೃತಿಯಿಂದ ಸ್ವದರ್ಶನ ಚಕ್ರಧಾರಿಗಳಾಗ್ತೀರಾ ಅಂತ. ಉತ್ಥಾನ ಮತ್ತು ಪತನ, ಸತೋಪ್ರಧಾನ ಮತ್ತು ತಮೋಪ್ರಧಾನ, ಶಿವಾಲಯ ಮತ್ತು ವೇಶ್ಯಾಲಯ. ಇಂತಹ ಎರಡೆರಡು ಶಬ್ದಗಳ ಸ್ಮೃತಿ ಇದ್ದಾಗ ನೀವು ಸ್ವದರ್ಶನ ಚಕ್ರಧಾರಿಗಳಾಗ್ತೀರಾ. ಈಗ ನೀವು ಮಕ್ಕಳು ಜ್ಞಾನವನ್ನು ಯಥಾರ್ಥವಾಗಿ ತಿಳಿದುಕೊಂಡಿದ್ದೀರಿ. ಭಕ್ತಿಯಲ್ಲಿ ಜ್ಞಾನವಿಲ್ಲ, ಕೇವಲ ಖುಷಿಪಡಿಸುವಂತಹ ಮಾತುಗಳನ್ನು ಆಡುತ್ತಾರೆ. ಭಕ್ತಿ ಮಾರ್ಗವೇ ಮನಸ್ಸನ್ನು ಖುಷಿಪಡಿಸುವಂಥದ್ದಾಗಿದೆ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆಯು ತಿಳಿಸ್ತಾರೆ. ಈಗ ನೀವು ಮಕ್ಕಳಿಗಾಗಿ ತಂದೆಯು ಹೇಳ್ತಾರೆ, ನೀವು ಎಷ್ಟು ಶ್ರೇಷ್ಠರಾಗಿದ್ರಿ. ಇದು ಉತ್ಥಾನ ಮತ್ತು ಪತನದ ಮಾತಾಗಿದೆ. ಈಗ ನಿಮ್ಮ ಬುದ್ಧಿಯಲ್ಲಿದೆ, ನಾವು ಎಷ್ಟು ಉತ್ತಮರು ಮತ್ತು ಪವಿತ್ರರಾಗಿದ್ದೆವು, ಈಗ ಎಷ್ಟು ಕನಿಷ್ಠರಾಗಿದ್ದೇವೆ. ದೇವಿ ದೇವತೆಗಳ ಮುಂದೆ ಹೋಗಿ ನೀವು ಶ್ರೇಷ್ಠರಾಗಿದ್ದೀರಿ, ನಾವು ಕನಿಷ್ಠರಾಗಿದ್ದೇವೆಂದು ನೀವೇ ಹೇಳ್ತೀರಿ. ನಾವೇ ಶ್ರೇಷ್ಠರು ಮತ್ತು ಕನಿಷ್ಠರಾಗುತ್ತೇವೆಂದು ಮೊದಲು ನಿಮಗೆ ತಿಳಿದಿರಲಿಲ್ಲ. ಈಗ ತಂದೆಯು ನಿಮಗೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳು, ನೀವು ಎಷ್ಟು ಶ್ರೇಷ್ಠ ಪವಿತ್ರರಾಗಿದ್ದೀರಿ, ನಂತರ ಎಷ್ಟು ಅಪವಿತ್ರರಾಗಿದ್ದೀರಿ. ಪವಿತ್ರರಿಗೆ ಉತ್ತಮರೆಂದು ಹೇಳಲಾಗುತ್ತದೆ. ಅದಕ್ಕೆ ನಿರ್ವಿಕಾರಿ ಪ್ರಪಂಚ ಅಂತ ಹೇಳ್ತಾರೆ. ಅಲ್ಲಿ ನಿಮ್ಮ ರಾಜ್ಯವಿತ್ತು, ಅದನ್ನು ನೀವೀಗ ಸ್ಥಾಪನೆ ಮಾಡ್ತಿದ್ದೀರಾ ಅಂತ ಬಾಬಾ ನಮಗೆ ಹೇಳ್ತಿದ್ದಾರೆ ಅಣ್ಣ.
ಸತ್ಯಯುಗದಲ್ಲಿ ಕ್ಷೀರಸಾಗರದಲ್ಲಿ ಇರುತ್ತಿದ್ದೀರಿ. ನೀವು ಇಡೀ ವಿಶ್ವದ ಇತಿಹಾಸ ಭೂಗೋಳವನ್ನು ತಮ್ಮ 84 ಜನ್ಮಗಳ ಕಥೆಯನ್ನು ತಿಳಿದುಕೊಂಡಿದ್ದೀರಿ. ನಾವು ನಿರ್ವಿಕಾರಿಗಳಾಗಿದ್ದೆವು, ಇವರ ರಾಜ್ಯದಲ್ಲಿದ್ದೆವು, ಪವಿತ್ರ ರಾಜಧಾನಿಯಾಗಿತ್ತು. ಅದಕ್ಕೆ ಪೂರ್ಣ ಸ್ವರ್ಗವೆಂದು ಹೇಳಲಾಗುತ್ತದೆ. ನಂತರ ತ್ರೇತಾದಲ್ಲಿ ಸೆಮಿ ಸ್ವರ್ಗವಾಗುತ್ತದೆ. ಇದು ಬುದ್ಧಿಯಲ್ಲಿರುತ್ತದೆ ಅಲ್ಲವೇ? ತಂದೆಯೇ ಬಂದು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಮಧ್ಯದಲ್ಲಿಯೇ ರಾವಣನು ಬರುತ್ತಾನೆ. ನಂತರ ಅಂತ್ಯದಲ್ಲಿ ಈ ವಿಕಾರಿ ಪ್ರಪಂಚವು ವಿನಾಶವಾಗುತ್ತದೆ. ಪುನಃ ಆದಿಯಲ್ಲಿ ಹೋಗುವುದಕ್ಕಾಗಿ ಪವಿತ್ರರಾಗಬೇಕಾಗಿದೆ. ತಂದೆಯೇ ಬಂದು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಮಧ್ಯದಲ್ಲಿಯೇ ರಾವಣನು ಬರುತ್ತಾನೆ. ನಂತರ ಅಂತ್ಯದಲ್ಲಿ ಈ ವಿಕಾರಿ ಪ್ರಪಂಚವು ಕೃಷ್ಣನು ತಂದೆಯಾಗಿರಲಿಲ್ಲ, ಆತ್ಮಗಳ ತಂದೆ ನಿರಾಕಾರ ಶಿವ ತಂದೆಯೊಬ್ಬರೇ ಆಗಿದ್ದಾರೆ. ಈ ಹದ್ದಿನ ತಂದೆಯಿಂದ ಹದ್ದಿನ ಆಸ್ತಿ ಸಿಗುತ್ತದೆ, ಬೇಹದ್ದಿನ ತಂದೆಯಿಂದ ಭಾರತಕ್ಕೆ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಆದ್ದರಿಂದ ಸತ್ಯಯುಗಕ್ಕೆ ಶಿವಾಲಯವೆಂದು ಹೇಳಲಾಗುತ್ತದೆ. ಶಿವ ತಂದೆಯು ಬಂದು ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ಇದನ್ನು ಸದಾ ನೆನಪಿಟ್ಟುಕೊಳ್ಳಬೇಕು. ಖುಷಿಯ ಮಾತಲ್ಲವೇ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ನಾಲಿಗೆಯ ರುಚಿ ಬಿಟ್ಟರೆ ಶರೀರಕ್ಕೆ ಲಾಭ, ವಾದ ವಿವಾದಗಳನ್ನು ಬಿಟ್ಟರೆ ಸಂಬಂಧಗಳಿಗೆ ಲಾಭ, ವ್ಯರ್ಥ ಚಿಂತೆಗಳನ್ನು ಬಿಟ್ಟರೆ ಇಡೀ ಜೀವನಕ್ಕೆ ಲಾಭ.
ಅಣ್ಣ, ಈ ಸೃಷ್ಟಿ ಚಕ್ರವನ್ನು ಆದಿಯಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ತಿಳಿದುಕೊಂಡಿದ್ದೀರಾ. ಈಗ ಸಂಗಮಯುಗವಾಗಿದೆ. ಪಾವನರನ್ನಾಗಿ ಮಾಡಲು ಅವಶ್ಯವಾಗಿ ತಂದೆಯು ಬರಬೇಕಾಗ್ತದೆ. ಪಾವನ ಅಂದ್ರೆ ಸತೋಪ್ರಧಾನರು, ನಂತರ ತುಕ್ಕು ಹಿಡಿಯಿತು. ಈಗ ತುಕ್ಕು ಬಿಡುವುದು ಹೇಗೆ? ಆತ್ಮವು ಚೊಕ್ಕ ಚಿನ್ನವಾದಾಗ ಆಭರಣವು ಸತ್ಯ ಅರ್ಥಾತ್ ಸುಂದರ ಶರೀರವಿರುತ್ತದೆ. ಆತ್ಮವು ಸುಳ್ಳಾದಾಗ ಶರೀರವು ಪತಿತವಾಗುತ್ತೆ. ಜ್ಞಾನಕ್ಕೆ ಮೊದಲು ಇವರೂ ಸಹ ಅಂದ್ರೆ ಬ್ರಹ್ಮರವರು ಸಹ ವಂದನೆ ನಮಸ್ಕಾರ ಮಾಡ್ತಿದ್ರು. ಆಯಿಲ್ ಪೇಂಟ್ನಿಂದ ಮಾಡಿರುವ ಲಕ್ಷ್ಮೀನಾರಾಯಣರ ಚಿತ್ರ ಸದಾ ಅವರ ಪಕ್ಕದಲ್ಲಿರ್ತಿತ್ತು. ಅವರನ್ನೇ ಬಹಳ ಪ್ರೀತಿಯಿಂದ ನೆನಪು ಮಾಡ್ತಿದ್ರು. ಬೇರೆ ಯಾರ ನೆನಪು ಇರ್ತಿರ್ಲಿಲ್ಲ. ಬೇರೆ ಕಡೆ ವಿಚಾರ ಹೋದ್ರೆ ತಮಗ್ ತಾವೇ ಪೆಟ್ಟು ಕೊಡ್ತಿದ್ರು. ಮನಸ್ಸು ಹೇಗೆ ಓಡುತ್ತದೆ, ದರ್ಶನವೇಕೆ ಆಗೋದಿಲ್ಲ ಎಂದು ಶಿಕ್ಷೆ ಕೊಟ್ಕೊಳ್ತಿದ್ರು. ಭಕ್ತರಾಗಿದ್ರಲ್ವೇ? ನಂತರ ಯಾವಾಗ ವಿಷ್ಣುವಿನ ದರ್ಶನವಾಯಿತೋ, ಗುರಿ ಧ್ಯೇಯವು ಸನ್ಮುಖದಲ್ಲಿದೆ ಅಂದಾಗ ಪುರುಷಾರ್ಥವನ್ನು ಅವಶ್ಯ ಮಾಡಬೇಕು.
ಈ ಅಂತಿಮ ಜನ್ಮದಲ್ಲಿ ಸರ್ವ ಪ್ರಾಪ್ತಿಗಳನ್ನು ಮುಂದಿಟ್ಟುಕೊಂಡು ಪಾವನರಾಗಿ ತೋರಿಸಬೇಕು. ಮಾಯೆಯ ವಿಘ್ನಗಳಿಗೆ ಸೋಲಬಾರದು. ಗುರಿ ಧ್ಯೇಯವನ್ನು ಮುಂದಿಟ್ಟುಕೊಂಡು ಪೂರ್ಣ ಪುರುಷಾರ್ಥ ಮಾಡಬೇಕಾಗಿದೆ. ಬ್ರಹ್ಮ ತಂದೆ ಪುರುಷಾರ್ಥ ಮಾಡಿ ನರನಿಂದ ನಾರಾಯಣ ಆಗುತ್ತಾರೆ. ಅದೇ ರೀತಿ ಅವರನ್ನು ಅನುಸರಿಸಿ ಸಿಂಹಾಸನಾಧೀಶರಾಗಬೇಕು. ಆತ್ಮವನ್ನು ಸತೋಪ್ರಧಾನ ಮಾಡಿಕೊಳ್ಳುವ ಪರಿಶ್ರಮ ಪಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಇಂದಿನ ವರದಾನ ಆಗಿದೆ ಅಧಿಕಾರಿಯಾಗಿ ಸಮಸ್ಯೆಗಳನ್ನು ಆಟವಾಡುತ್ತಾ ಪಾರು ಮಾಡುವಂತಹ ಹೀರೋ ಪಾತ್ರಧಾರಿ ಭವ. ಎಂತಹದ್ದೇ ಪರಿಸ್ಥಿತಿಗಳಾಗಿರಲಿ, ಸಮಸ್ಯೆಗಳಾಗಿರಲಿ, ಆದರೆ ಸಮಸ್ಯೆಗಳಿಗೆ ಅಧೀನ ಅಲ್ಲ. ಅಧಿಕಾರಿಯಾಗಿ ಸಮಸ್ಯೆಗಳನ್ನು ಈ ರೀತಿ ಪಾರು ಮಾಡಿ, ಹೇಗೆ ಆಟವಾಡುತ್ತಾ ಪಾರು ಮಾಡುತ್ತಿದ್ದೇನೆ ಎಂಬಂತೆ. ಹೊರಗಿನಿಂದ ಅಳುವಂತಹ ಪಾತ್ರವೇ ಆಗಿರಬಹುದು, ಆದರೆ ಒಳಗೆ ಇದೆಲ್ಲ ಆಟವಾಗಿದೆ ಎನ್ನುವಂತಿರಬೇಕು. ಅದಕ್ಕೆ ಹೇಳಲಾಗುತ್ತೆ ಡ್ರಾಮಾ ಮತ್ತು ಡ್ರಾಮಾದಲ್ಲಿ ನಾನು ಹೀರೋ ಪಾತ್ರಧಾರಿಯಾಗಿದ್ದೇನೆ. ಹೀರೋ ಪಾತ್ರಧಾರಿ ಅಂದರೆ ನಿಷ್ಕೃಷ್ಟ ಪಾತ್ರ.
ಅಭಿನಯಿಸುವಂತಹವನು. ಆದ್ರಿಂದ ಕಠಿಣ ಸಮಸ್ಯೆಗಳನ್ನು ಸಹ ಆಟ ಅಂತ ತಿಳಿದು ಹಗುರರಾಗ್ಬಿಡಿ. ಯಾವುದೇ ಹೊರೆ ಇರಬಾರ್ದು. ಸ್ಲೋಗನ್: ಸದಾ ಜ್ಞಾನದ ಸ್ಮರಣೆಯಲ್ಲಿದ್ದಾಗ ಸದಾ ಹರ್ಷಿತವಾಗಿರುವಿರಿ, ಮಾಯೆಯ ಆಕರ್ಷಣೆಯಿಂದ ಬಚಾವಾಗುವಿರಿ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮಂದಿರ ವಾರ್ತಾಲಾಪ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.